ಭಾರಿ ಸಂಚಲನ ಮೂಡಿಸ್ತಾ ಇದೆ ಗೃಹ ಸಚಿವ ಜಿ ಪರಮೇಶ್ವರರ ಹಿಂದೂ ಧರ್ಮ ಮತ್ತು ಸಂವಿಧಾನದ ಮಾತು. ಇದೇ ಮೊದಲ ಬಾರಿಗೆ ತುಮಕೂರು ಜಿಲ್ಲಾಡಳಿತದ ವತಿಯಿಂದ ಆಯೋಜಿಸಲಾಗಿದ್ದ ತುಮಕೂರು ದಸರಾ ಉತ್ಸವ ಎರಡು ಸಾವಿರದ ಇಪ್ಪತ್ನಾಲ್ಕು ಗುರುವಾರ ವಿದ್ಯುಕ್ತವಾಗಿ ಆರಂಭವಾಯಿತು. ನಗರದ ಸರ್ಕಾರಿ ಜೂನಿಯರ್ ಕಾಲೇಜು ಮೈದಾನದಲ್ಲಿ ನಿರ್ಮಿಸಿದ್ದ ಡಾಕ್ಟರ್ ಶ್ರೀ ಶಿವಕುಮಾರ ಸ್ವಾಮೀಜಿಗಳ ಧಾರ್ಮಿಕ ಮಂಟಪದಲ್ಲಿ ಬೆಳಿಗ್ಗೆ ಒಂಬತ್ತಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಗೃಹ ಸಚಿವರಾದ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಅವರ ಪತ್ನಿ ಕನಿಕಾ ಪರಮೇಶ್ವರಿ ಸಮೇತ ಶ್ರೀ ಆ, ಶ್ರೀಶೈಲ ಪುತ್ರಿ ಅಲಂಕೃತ ಚಾಮುಂಡಿ ಆ, ದೇವಿಗೆ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ವಿಶೇಷ ಪೂಜೆ ಸಲ್ಲಿಸಿ ದಸರಾ ಆಚರಣೆಗೆ ಚಾಲನೆ ನೀಡಿದರು. ನಮ್ಮೊಳಗಿನ, ಸಮಾಜದೊಳಗಿನ ದುಷ್ಟ ಶಕ್ತಿಯ ಸಂಹಾರ. ಚಾಮುಂಡೇಶ್ವರಿ ದುರ್ಗೆ ರೂಪದಲ್ಲಿ ರಾಕ್ಷಸನ ಸಂಹಾರ ಮಾಡಿದ್ದು ಸಮಾಜದಲ್ಲಿನ ದುಷ್ಟ ಶಕ್ತಿಗಳು ಸಂಹಾರ ಆಗಬೇಕೆಂಬುದು ತಾತ್ಪರ್ಯ. ನಮ್ಮೊಳಗಿನ, ಸಮಾಜದೊಳಗಿನ ದುಷ್ಟ ಶಕ್ತಿ ಸಂಹರಿಸಿ ಶಿಷ್ಟ ಶಕ್ತಿ ಉದಯಿಸುವುದು ದೇವಿಯ ಆರಾಧನೆಯಿಂದ ಸಾಧ್ಯವಾಗಲಿದೆ. ಸತ್ಯ ಧರ್ಮದಿಂದ ನಡೆದುಕೊಳ್ಳಬೇಕೆಂಬ ಮನಸ್ಸು ತಾಯಿ ಚಾಮುಂಡೇಶ್ವರಿ ಸನ್ನಿಧಿಯಲ್ಲಿ ನಿಂತಾಗ ಮೂಡುತ್ತೆ. ಮೈಸೂರು ಅರಮನೆ ಚಾಮುಂಡೇಶ್ವರಿ ದೇವಸ್ಥಾನದಲ್ಲಿ ಒಂಬತ್ತು ದಿನಗಳ ಉತ್ಸವವು ಶ್ರೇಷ್ಠತೆಯ ಪ್ರತೀಕವೆನಿಸಿದೆ ಅಂತ ಜಿ ಪರಮೇಶ್ವರ್ ಅವರು ಹೇಳಿದರು. ನಗರ ಶಾಸಕ ಜಿ ಬಿ ಜ್ಯೋತಿ ಗಣೇಶ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದರು. ದೆಹಲಿಯ ವಿಶೇಷ ಪ್ರತಿನಿಧಿ ಟಿ ಬಿ ಜಯಚಂದ್ರ, ತಿಪಟೂರು ಶಾಸಕ ಕೆ ಷಡಕ್ಷರಿ ಉಪಸ್ಥಿತರಿದ್ದರು. ಜಿಲ್ಲಾಧಿಕಾರಿ ಶುಭ ಕಲ್ಯಾಣ್, ಜಿಲ್ಲಾ ಪಂಚಾಯತ್ ಸಿಇಒ ಜಿ ಪ್ರಭು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕೆವಿ ಅಶೋಕ್, ಪಾಲಿಕೆ ಆಯುಕ್ತ B V Ashwija, A D C doctor N Thippeswamy ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಸ್ನೇಹಿತರೆ, ಈಗಾಗಲೇ ಪೂಜ್ಯ ಸ್ವಾಮೀಜಿಯವರು ಇಬ್ಬರು ಕೂಡ ದಸರಾದ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ. ಏನು ಈ ದಸರಾ? ಭಾರತೀಯ ಸಂಸ್ಕೃತಿಯಲ್ಲಿ ಅನೇಕ ವಿಚಾರಧಾರೆಗಳಿದ್ದಾವೆ. ಯಾರು ನೇರವಾಗಿ ಬಂದು ನೀವು ಹೀಗೆ ಅಂತ ಹೇಳಿ ಹೇಳೋದಿಲ್ಲ. ನಮ್ಮ ಪುರಾಣಗಳಲ್ಲಿ, ನಮ್ಮ ವೇದಗಳಲ್ಲಿ ಒಳ್ಳೆಯದನ್ನೇ ಬರೆದಿಟ್ಟಿದ್ದಾರೆ. ಹಿಂದೂ ಧರ್ಮ ಎಲ್ಲರಿಗೂ ಸೇರಿರ್ತಕ್ಕಂಥ ಧರ್ಮ, ಯಾರೋ ನಾಲ್ಕು ಜನರಿಗೆ ಸೇರಿದ ಧರ್ಮ ಅಲ್ಲ ಇದು. ಈ ಧರ್ಮದ ವಿಚಾರಧಾರೆಗಳು ಪ್ರತಿಯೊಬ್ಬನಿಗೂ ತಲುಪಬೇಕು, ಪ್ರತಿಯೊಬ್ಬ ಭಾರತೀಯನಿಗೂ ಕೂಡ ತಲುಪಬೇಕು. ಈ ಧರ್ಮದ ಆಧಾರದ ಮೇಲೆ ನಮ್ಮ ಸಂವಿಧಾನ ನಿಂತಿದೆ. ಈ ಧರ್ಮದ ಆಧಾರದ ಮೇಲೆ ಸಂವಿಧಾನವನ್ನ ಬರೆದಿಟ್ಟಿದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಪ್ರತಿಯೊಬ್ಬನಿಗೂ ಕೂಡ ಇದು ನನ್ನ ದೇಶ, ಇದು ನನ್ನ ಸಂಸ್ಕೃತಿ, ಇದು ನನ್ನ ಸಮಾಜ ಅನ್ನುವಂತ ಭಾವನೆ ಬರಬೇಕು ಅಂತ ಹೇಳಿ ಬರೆದಿಟ್ಬಿಟ್ಟಿದ್ದಾರೆ. ಭಾರತೀಯ ಸಂಸ್ಕೃತಿ ಹಿಂದೂ ಧರ್ಮದ ಮೇಲೆ ನಿಂತಿದೆ ಅಂತ ಹೇಳಿದಾಗ ಆ ಹಿಂದೂ ಧರ್ಮದ ಪ್ರತಿಯೊಂದು ವಿಚಾರಧಾರೆಗಳು ಕೂಡ ಆ ಭಾರತೀಯನಿಗೆ ಸರ್ ತಲುಪಬೇಕು ಅನ್ನುವಂಥದ್ದು. ಅದಕ್ಕಾಗಿ ನಾವು ಈ ಧರ್ಮದ ಕಾರ್ಯಗಳನ್ನ ಆಚರಣೆ ಆಗಾಗ್ಗೆ ಮಾಡ್ತಾ ಇರ್ತೇವೆ. ನಮ್ಮ ಧರ್ಮದಲ್ಲಿ, ಸಂಸ್ಕೃತಿಯಲ್ಲಿ ಹೇಳಿದ್ದಾರೆ, ಹೌದಪ್ಪ, ದುಷ್ಟ ಶಕ್ತಿ, ದುಷ್ಟ ಇರಬಾರ್ದು, ನಮ್ಮ ಸಮಾಜದಲ್ಲಿ ದುಷ್ಟ ಇರಬಾರ್ದು. ದುಷ್ಟ, ಆ ದುಷ್ಟ ಶಕ್ತಿಗಳು ಸಮಾನ ಆಗ್ಬೇಕು. ಹೇಗೆ ಅದನ್ನು ಹೇಳೋದು? ಆಗೆಲ್ಲ ಏನೋ ಐಪ್ಯಾಡ್ ನಲ್ಲಿ ಬರೆದಿಡಕ್ಕಾಗ್ತಿತ್ತ? ಆ ಸಂಸ್ಕೃತಿಯಲ್ಲಿ ಅಳವಡಿಸಿಕೊಂಡು ಆ ಜನರಿಗೆ, ಮುಂದಿನ ಪೀಳಿಗೆಗೆ ಅದನ್ನ ತಿಳಿಸ್ಕೊಂಡು ಹೋಗ್ತಕ್ಕಂಥ ವಿಧಿವಿಧಾನಗಳನ್ನ ಈ ಮೂಲಕ ತಿಳಿಸ್ತಾರೆ. ತಾಯಿ ಚಾಮುಂಡೇಶ್ವರಿ ದುರ್ಗೆ ಆ ರಾಕ್ಷಸನನ್ನ ಸಂಹಾರ ಮಾಡ್ತಾಳೆ ಅಂತ ಹೇಳಿದಾಗ ಅದರ ಅರ್ಥ ಏನು ಅಂತ ಹೇಳಿದ್ರೆ, ದುಷ್ಟ ಶಕ್ತಿಯನ್ನ ಸಂಹಾರ ಮಾಡಿದರು. ದುಷ್ಟ ಶಕ್ತಿ ಸಮಾಜದಲ್ಲಿ ಇರ್ಬೋದು, ನಿನ್ನೊಳಗೆ ಇರಬಹುದು. ಸ್ವಾಮೀಜಿಗಳು ಹೇಳಿದ್ರು, ನಿನ್ನೊಳಗಡೆ ಇರ್ತಕ್ಕಂಥ ದುಷ್ಟ.